ಯಾವುದ್ರೆ ಕೊಟ್ಟಿದ್ದೀವಿ ನಾವು ಹೇಳಿ ಅವ್ರಿಗೆ ಮಂಡ್ಯನೇ ಬೆಂಗಳೂರಾಗೆ ಹೇಳಿದ್ದೆ ಮಾಡಲಿಕ್ಕೇನು ತೊಂದರೆ ಇಲ್ಲ ಸರ್ಕಾರದಿಂದ ನಮ್ಮ ಆದರೆ ಯಾರಿಗೆ ಡಿಸ್ಟರ್ಬ್ ಆಗಬಾರ್ದು ಶಾಲಾ ಕಾಲೇಜು ಆಸ್ಪತ್ರೆ ವ್ಯವಹಾರಕ್ಕೆ ವಹಿವಾಟಕ್ಕೆ ಯಾಕೆ ಪ್ರತಿಭಟನೆ ಮಾಡಲಿಕ್ಕೆ ಅವ್ರಿಗೆ ಹಕ್ಕಿದೆ ಮಾಡುವಂಥದ್ದು ಸಾಕ ಸಾರಿ ಮಾಡಿರಿ ಇದೇನು ಹೊಸದಲ್ಲ ಕನ್ನಡ ಸಂಘಟನೆಗಳು ಮಾಡಿದಾವೆ ಸಕ್ಕ ಸಾರಿ ಮಾಡಲಿಕ್ಕೆ ನಮ್ಮದೇನು ಅಭ್ಯಂತರ ಏನಿಲ್ಲ ಅಂದ್ರೆ ಬೇರೆ ಅವ್ರಿಗೆ ಇದೆಯಾ ಇದರಲ್ಲಿ ತೊಂದರೆ ಆಗಬಾರ್ದು ನಾವು ಈಗ ಅಪೀಲ್ ಮಾಡಿದ್ವಿ ಆ ರೀತಿ ಆದ್ರೆ ಒಳ್ಳೇದು ನಿಷೇಧ ಮಾಡಲಿಕ್ಕೆ ಮಾಡೋದ್ರಿಂದ ಪರಿಹಾರ ಆಗೋಲ್ಲ ಏನು ಮಾಡೋರು ನೀವು ಈಗ ನಿಷೇಧ ಮಾಡ್ತಾರೆ ಓಕೆ ಅದೇ ಮಾಡ್ಲಿಕ್ಕೆ ಸಾಕಷ್ಟು ಸಂಘಟನೆ ಮಾಡಿದ್ವಿ ಈಗ ಆರು ಅವ್ರು ಬೇರೆ ಎಮ್ ಎಸ್ ಮಾಡ್ಬೇಕಂತ ಹೇಳಿದ್ರೆ ಮತ್ತೆ ಬರ್ತಾರೋ ಸ್ಟ್ರೈಕ್ ಮಾಡಾಕ ಅದಕ್ಕಿನ್ನ ಯಾವ್ದು ಲೇಬಲ್ ಅವಶ್ಯಕತೆ ಇಲ್ಲ ಮತ್ತು ಅದು ಅದೇ ಅಧಿಕೃತವಾಗಿ ಎಲ್ಲಿದೆಯೋ ಅಂತ ನಮಗೂ ಗೊತ್ತಿಲ್ಲ ಅದು ಯಾವ ಆ್ಯಕ್ಟಿವಿಟೀಸ್ ಮಾಡ್ತಾರ ಅದು ಏನು ಚಾಲ್ತಿಯಲ್ಲಿದೆ ಎಮ್ ಎಸ್ ಅಂತ ಹೇಳಿದ್ವಿ ಹಿಂದೆ ಯಾವಾಗ ಒಂದು ಸಾರಿ ರೇಷನ್ ಆಗಿರ್ಬೋದು ಅದು ಹಾಗೇ ಅಲ್ಲ ನಡಲೇ ಕಡೆ ಮತ್ತು ಈಗ ಅದು ಇದ್ದಾಗ ಅದು ಹೆಂಗೆ ಬ್ಯಾನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಬ್ಯಾನ್ ಮಾಡಿದ್ರೆ ಮತ್ತೆ ಬೇರೆ ಹೆಸರು ಮ್ಯಾಗೆ ಬರ್ಬೋದು ಅದು ಪರಿಹಾರ ಅಲ್ಲ ಆದಷ್ಟು ಸರ್ಕಾರಗಳು ಜಿಲ್ಲಾಡಳಿತದ ಬಗ್ಗೆ ಆಗದಂಗೆ ಕಾರ್ಯಕ್ರಮ ಹಾಕ್ಬೇಕು ಸೊ ಈಗ ಹಿಂದಿದ್ದರಂಥ ಎಪ್ಪತ್ತು ವರ್ಷ ನಂತರ ಮೂವತ್ತು ವರ್ಷ ನಂತರ ಐವತ್ತು ವರ್ಷ ನಂತರ ಈಗ ನೋಡಿದ್ರೆ ಭಾಳ ವ್ಯತ್ಯಾಸ ಇದೆ ಆವಾಗಿನ ಕನ್ನಡ ಮರಾಠಿ ಘರ್ಷಣೆಗೆ ಇವತ್ತಿಗೆ ಒಂದು ಹತ್ತು ಪರ್ಸೆಂಟ್ ಅಷ್ಟೇ ಇರ್ಬೋದು ನನ್ನಕಲೆ ಹಿಂದಿ ನೋಡಿದಾಗ ಸೊ ಅದಕ್ಕೆ ಸರ್ಕಾರಕ್ಕೆ ಹಲವಾರು ಕಾರ್ಯಕ್ರಮ ಯೋಜನೆಗಳ ಹಾಕೋ ಮುಖಾಂತರ ಸಂಪೂರ್ಣವಾಗಿ ನಿಯಂತ್ರಣ ಮಾಡೋದು ಒಳ್ಳೆಯ ದಾರಿ ಬರೋದ ಇದನ್ನು ಎಲ್ಲಿವರೆಗೆ ಹೋರಾಟ ಮಾಡೋರ್ರೆ ಇದು ಎಲ್ಲಿವರೆಗೆ ಮಾಡೋಕೆ ಸಾಧ್ಯ ಇಲ್ಲ ಈಗ ಗಡಿವಾದ ಇದು ನಾವು ಆ ಕಡೆ ಹೋಗೋದು ಮುಗಿದು ಹೋದ ಅಧ್ಯಾಯ ಇದು ಮೂವತ್ತು ವರ್ಷದಿಂದ ಒಂದೇ ಮುಗಿದಿದೆ ಹೊಸಾಧ್ಯ ಏನಿಲ್ಲ ಇದು ಮಾಡೋದ್ರಿಂದ ಪರಿಹಾರ ಆಗೋದಲ್ಲ ಅವರು ಮುಖ್ಯವಾಹಿನಿಗೆ ಬರಬೇಕು ಇಲ್ಲ ನಮ್ಮ ಕರ್ನಾಟಕದವ್ರಿಗೆ ಅಂತ ಕೊಟ್ಟಿಲ್ಲ ಅದು ಕನ್ಫ್ಯೂಸ್ ಆ ಥರ ಆರ್ಡ್ರ್ ಏನಿಲ್ಲ ಅದು ಬೇರೆ ರೀತಿ ಇದೆ ನಮ್ಮವ್ರಿಗಂತಿಲ್ಲ ಅದ ಹಿಂದೆ ಮೆಡಿಕಲ್ ಕೂಡ ಕೊಡ್ತಾ ಅದು ಕೂಡ ನಮ್ಮವ್ರಿಗೆಲ್ಲ ಅಲ್ಲ ಅವ್ರಿಗೆ ಇಲ್ಲಿ ಮಾಡಿಸ್ಲಿಕ್ಕೆ ಅವಕಾಶ ಕೊಟ್ಟರು ಅಷ್ಟೇ ಅವರು ಆರಷ್ಟು ಜನಕ್ಕೆ ಇಲ್ಲೇ ಮಾಡ್ತಾರೆ ನಮ್ಮವ್ರಿಗೆ ಕೊಡ್ತಾ ಇಲ್ಲ ಅವ್ರೆ ಅದ್ ನಮ್ಮ ಕಡೆ ನಮ್ಮ ಸರ್ಕಾರ ಕಡೆ ಲೆಕ್ಕಿಲ್ಲ ಅದ್ ಹಾಸ ಅಂಕಿಅಂಶ ನಮ್ ಕಡೆ ಸಿಗೋಲ್ಲ ನೋಡಿ ನಾವೆಲ್ಲ ಸರ್ಕಾರ ಸ್ಕೀಮು ಅವ್ರಿಗೆ ಸಿಗ್ತಾವೆ ಯಾರನ್ನೇನು ಹೊರ್ಥಪಡ್ಸಿ ಅಂತ ಹೇಳೋಕವಲ್ಲ ಯಾರು ನಮ್ಮಲ್ಲಿದ್ದಾರೆ ಎಲ್ಲ ಭಾಷಿಕರಿಗೆ ಸಿಕ್ಕೇ ಸಿಗ್ತೈತೆ ನರೇಗಾದಾಗ ಹೆಚ್ಚು ಆಗೋದು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅದು ಗಡಿ ಭಾಗದಲ್ಲಿ ಹೆಚ್ಚು ನರೇಗಾ ನಾವು ಹೈಯೆಸ್ಟು ಕಾಮಗಾರಿ ಕೊಡ್ತಾ ಸರ್ಕಾರದ ಎಲ್ಲ ಲಾಭಗಳು ಎಲ್ಲರಿಗೂ ಸಿಗ್ತಾಯಿದೆ ಇದೆ ಸೊ ಅವ್ರೇನೋ ಒಂದು ಪರ್ಸೆಂಟ್ ಕೊಟ್ಟು ಆ ನೂರು ಪರ್ಸೆಂಟ್ ಲಾಭ ಪಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದಿನ್ ಡಿಸ್ಟರ್ಬೆನ್ಸ್ ಆದರೆ ಪರಿಹಾರ ಮಾಡ್ಲಿಕ್ಕೆ ಆಗೋಲ್ಲ ಹೇಳ್ತಾರೆ ಎಷ್ಟು ಜನ ಕೊಡೋರು ಅವ್ರಿ ನಮ್ಮಲ್ಲೇ ಅಲ್ಲೇ ಕೊಡ್ಲಿಕ್ಕೆ ಆಗೋಲ್ಲ ನಮ್ಮ ನಮ್ಮ ಸ್ಟೇಟ್ನಲ್ಲೇ ನಮ್ಗೆ ಕೊಡ್ಲಿಕ್ಕೆ ಆಗೋಲ್ಲ ನಮ್ದೇ ಲೋಡ್ ಆಗಿದೆ ಇನ್ನು ಬೆಳಗಾವದವ್ರಿಗೆ ಎಷ್ಟು ಕೊಡ್ಲಿಕ್ಕೆ ಸಾಧ್ಯ ಇದೆಯಾ ಆ ಸರ್ಕಾರ ಅದು ಅದು ಭಾಳ ಮುಖ್ಯವಾಗಿರುವಂಥ ಅವಶ್ಯ ಅಲ್ಲ ಅವರು ಹೇಳ್ತಾರೆ ಅದು ಅವರು ಆ ಸರ್ಕಾರಕ್ಕೆ ಸಂಬಂಧಪಟ್ಟದ ಕಾರ್ಯಕ್ರಮ ಹೊರತಾಗಿ ಕರ್ನಾಟಕ ಜನತೆ ಕೊಡಲಿಕ್ಕಲ್ಲ ಅನ್ನೋದು ನಮ್ಮ ಭಾವನೆ ಇದೆ ಇಲ್ಲಿಂದ ಅದನ್ನು ಉಪಯೋಗ ಉಪಯೋಗ್ತಾರೆ ಅಷ್ಟೇ ಹೊರತಾಗ ನಮ್ಮ ಯಾರು ಕೊಡ್ತಾರೆ ಇಲ್ಲಿ ಮರಾಠಿಗರ್ ಏನಾರ ಕೊಡ್ತಾರ ಅವರ ಸ್ಪೆಷಲ್ ಆಗಿ ಎಷ್ಟು ಎಷ್ಟು ಜನ ಕೊಟ್ಟಾರ ಜಿಲ್ಲಾಡಳಿತ ಸರ್ಕಾರ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ಬೇಕು ಅದೇನಲ್ಲ ಎಷ್ಟು ಪರ್ಸೆಂಟ್ ಆಗೋದ್ರದ ಅಷ್ಟು ಜನ ಪಿಡೋಟ ಹಾಕ್ರೆ ಆ ವಿರೋಧವಾಗಿ ಹಾಕಕ್ಕೆ ಎಷ್ಟು ಜನ ಇದಾರೆ ಅದು ಮಾತದು ಈ ಗಡಿವಾದ ಮುಗಿದು ಹೋದ ಅಧ್ಯಾಯ ಇನ್ನೊರ್ಗೆ ಎಲ್ಪ್ ಮಾಡೋಂಗಿದ್ರೆ ಅವ್ರಿಗೇನೋ ಭಾಳ ಪ್ರೇಮ್ ಇದ್ರೆ ಮಾಡ್ಲಿ ಮಾಡೋಕೆ ಈ ನಮ್ಮದು ಇದು ಹೋಗ್ತಿತ್ತು ಅನ್ನೋದು ಬಿಟ್ಟು ಕಾರ್ಯಕ್ರಮ ಬೇಕಾದ್ರೆ ಈ ಎಲ್ಲರಿಗೂ ಎಲ್ಲರು ಎಲ್ಲ ಕೊಡಲಿ ಅವ್ರಿಗೆ ನಮ್ದೇ ಬಿಟ್ಟು ಪ್ರೇಮ ಎಂದ ಅವ್ರು ಡಿಮಾಂಡ್ ಇದೆ ಕೊಡಬೇಕಂತ ನಮ್ದು ಕಾಣಾನ ಇದರಲ್ಲ ಹಳೆಯದು ಹಂಗೆ ಇದೆ ಕೆಲವು ಹಳೇದು ಹಂಗೆ ಬಿಫೋರ್ ಇಂಡಿಪೆಂಡ್ ಏನಿತ್ತು ಅದು ಹಂಗೆ ಕ್ಯಾರಿಯನ್ನು ಆಗಿದೆ ಈಗೆಲ್ಲ ಕಂಪ್ಯೂಟರೈಸ್ ಬಂದಲ್ಲ ಈಗ ನೋಡ ಅದ್ರ ಬಗ್ಗೆ ಜಿಲ್ಲಾಡಳಿತ ಯಾವ ಇಲಾಖೆಗೆ ಸಂಬಂಧಪಟ್ಟು ಚರ್ಚೆ ಮಾಡೋಣ ಏನು ಮಾಡ್ಲಿಕ್ಕೆ ಸಾಧ್ಯ ನಮಗೆ ನಮ್ಮ ಪ್ರೊಟೆಕ್ಷನ್ ಏನು ಮಾಡಬೇಕಿದೆ ಮಾಡುವಂತ ಪ್ರಯತ್ನ ಮಾಡೋಣ ಪೆಂಡಿಂಗ್ ನಮ್ಮದು ಬಹು ನಿರೀಕ್ಷಿತ ಎಲಿವೇಟೆಡ್ ಕಾರಿಡಾರ್ ಅದು ಮಾಡ್ತೀವಿ ಈ ಸಾರಿ ನಮ್ಮ ಬಜೆಟ್ನಲ್ಲಿ ದುಡ್ಡು ಕೊಟ್ಟಿದ್ದಾರೆ ಸೊ ಡಿ ಸಿ ಆಫೀಸ್ಗೂ ಐವತ್ತೈದು ಕೋಟಿ ಕೊಟ್ಟಿದ್ದಾರೆ ಸೊ ಅದನ್ನ ಎರಡು ಹಂತದಲ್ಲಿ ತೋತಿ ಈ ಸಾರಿ ತೋತಿ ನೆಕ್ಸ್ಟ್ ಸಾರಿ ತೋತಿ ಅಂದರೆ ಹಂಡ್ರೆಡ್ ಹಂಡ್ರೆಡ್ ಟೆನ್ ಕ್ರೋರ್ಗೆ ಮಾಡ್ತೀವಿ ಸೊ ಇನ್ನು ಮಿಕ್ಕಿದೆಯಲ್ಲ ಬಜೆಟಲ್ಲಿ ಬಂದಿದೆ ಆಯಾ ಇಲಾಖೆಯವರು ಅದೇನು ಬಜೆಟ್ನಲ್ಲಿ ಬರಬೇಕಂತೇನಿಲ್ಲ ನೇರವಾಗಿ ನೀರಾವರಿ ರಸ್ತೆಗಳು ಮೈನರ್ ಇರಿಗೇಷನು ಅವೆಲ್ಲ ಆ ಇಲಾಖೆಯವರು ನಿಯರ್ವಾಗಿ ಕೊಡ್ತಾರೆ ಅಷ್ಟೇ ಇದೆಲ್ಲ ದುಡ್ಡು ಕೊಟ್ಟಿದ್ದಾರೆ ಈಗ ನಮ್ಮ ಬಜೆಟ್ನಲ್ಲೇ ಘೋಷಣೆ ಇಲ್ಲ ಸಾವಿರ ಕೋಟಿ ಬ್ರಿಡ್ಜಸ್ ಕೊಟ್ಟಿದ್ದಾರೆ ಆ ಬ್ರಿಜ್ನಲ್ಲೇ ತೊಗೊಳಕ್ ಕೇಳಿದ್ದಾರೆ ಅದಿದೆಯಾ ಪ್ರವಾಸೋದ್ಯಮ ಇಲಾಖೆಯಿಂದ ಈಗ ಒಂದು ಡಿ ಪಿ ಸಿ ಮಾಡ್ತಾ ಇದಾರೆ ಅದು ಗ್ಲಾಸ್ ಬ್ರಿಡ್ಜ್ ಮಾಡ್ತಾ ಇಲ್ಲ ಬೇರೆ ರೀತಿಯಿಂದ ಮನೋರಿಯಲ್ ಟೈಪ್ ಮಾಡಲಿಕ್ಕೆ ಇಲಾಖೆ ನಮ್ಮ ಸರ್ಕಾರಿ ಜಾಗ ಸಿಗ್ತಾ ಇಲ್ಲ ಕೆಲವು ಕಡೆ ಎಲ್ಲೆಲ್ಲಿ ಇದೆ ಅಲ್ಲಿ ಮಾಡಿಬಿಟ್ಟಿವ್ ಅವೈಲೇಬಲ್ ಎಲ್ಲಿದೆ ಮಾಡಿವೆ ಈಗ ಇನ್ನು ಕಡೆ ಜಾಗಿದ ಸಮಸ್ಯೆ ಇರೋದ್ರಿಂದ ಮತ್ತು ಅದು ಎಲ್ಲಿ ಬೇಕೋ ಅಲ್ಲೇ ಬೇಕಾರೆ ನಾವು ಯಾವುದೋ ಎಲ್ಲೇ ಮೂಲೆಯಲ್ಲಿ ತೆಗೋ ಪ್ರಯೋಜನ ಅಲ್ಲ ಸರ್ಕಲ್ನಲ್ಲೇ ಇರಬೇಕು ಸ್ಪೆಷಲ್ನ ಆಫೀಸ್ ಇರಬೇಕು ಕಚೇರಿ ಇರಬೇಕು ಅಥವಾ ಕೋರ್ಟ್ ಇರಬೇಕು ಅಂದರೆ ಯೂಸ್ ಆಗೋದ ನಮ್ಮ ಕಡೆ ಬೇರೆ ಜಾಗ ಇದೆ ಒಳಗಡೆ ಇದೆ ಸೊ ಹಿಂಗಾಗಿ ಭಾಳಷ್ಟು ಕಡೆ ಸಮಸ್ಯೆ ಆಗಿದೆ ಕಂಪ್ಲೇಂಟ್ ಕೊಡಬೇಕಲ್ಲ ಕೊಟ್ಟ ಮ್ಯಾಗೆ ಮುಂದಿನ ದಾರಿ ಕೊಡ್ಲಿಕ್ಕೆ ಟೈಮ್ ಇದ್ರೆ ಕೊಡ್ತಾರೆ ಅಂತಿಲ್ಲ ಗರ್ಜಿಸುವ ಹುಲಿಗೆ ಅಲ್ಲಿ ಯಾರು ಬಂದರೂ ಯಾವ ಗರ್ಜಿಸ್ತಾವ ಅದಕ್ಕೆಲ್ಲ ಸಿಡಿ ತೋರಿಸುವಂಥ ಕೆಲಸ ಆಗ್ಬೇಕು ದೂರು ಏನು ಅವ್ರು ತಗೋಬೇಕಿಲ್ಲ್ರಾಗ ಅವರೇ ತಗೋಬೇಕು ಯಾರ ಅದನ್ನ ಪೊಲೀಸ್ರ ಪತ್ತೆ ಹಚ್ಬೇಕಲ್ಲ ಯಾರು ಇಲ್ಲಿದೆ ಅಂತ ಹೆಂಗೆ ಗೊತ್ತಾಗುದೇನು ಇನ್ನೂ ಅವರು ಕಂಪ್ಲೇಂಟ್ ಕೊಡಬೇಕು ರಜಿಸ್ಟರ್ ಆಗಬೇಕು ಅದು ಮುಂದೆ ಮುಂದ್ವರ್ದಾಗ ಅದ್ರ ಬಗ್ಗೆ ಈ ಸದ್ಯನೇ ಹೇಳಲಿಕ್ಕಾಗ ಅವ್ರು ಮಾಡಿದಾರ ಅವ್ರು ಮಾಡಿದ ಬೇರೆಯವರು ನಾವು ಮಾಡ್ಲಿಕ್ಕೆ ಸರ್ಕಾರ ಇದೆ ಏನು ಪೊಲೀಸ ಮಾಡಲಿ ಅಲ್ಲ ಆ ದೃಷ್ಟಿಟ್ಟು ಅವ್ರು ಹೇಳಿಲ್ಲ ಅಷ್ಟಂತ ಅವ್ರು ಹೇಳಿದ್ದಾರೆ ಅಷ್ಟೇ ವಿಲ್ ಪವರು ಎಕ್ಸ್ಪೀರಿಯನ್ಸು ಅವನ ಬದ್ಧತೆ ಮೇಲೆ ಅದು ಸಲ ಒಂದ್ಸಲದಾಗ ಅಟ್ರಾಕ್ಟ್ ಆಗತ್ತೆ ಎರಡು ಸಲ ಆಗ್ತಿ ಅನ್ನೋದು ಅವ್ನ ಕೆಪಾಸಿಟಿ ಮ್ಯಾಗ ಅವ್ನ ಗಟ್ಟಿದ್ದಂದ್ರೆ ಅದು ಸ್ವಲ್ಪ ವೀಕ್ನೆಸ್ ಇತ್ತಂದ್ರೆ ಮಾಡೋದು ಅದು ಒಂದೇ ಸ್ಥಳಕ್ಕ ಮೊಬೈಲ್ ಆಗ್ಲಿಕ್ಕೆ ಡಿಪೆಂಡ್ ಅಪ್ಪ ಅವ್ನು ಅವ್ನ ವಿಲ್ ಪವರು ಅವನ ಅನುಭವ ಅವನು ಮೊದಲೇ ಹಿಂಗಾಗದಿತ್ತ ಹೆದರಿಕಿತ್ತದ್ರೆ ಅವನು ಸಲ ಹಾಯ್ ಹಾಯ್ರು ತಿರ್ಗಿ ನೋಡುವ ಸುಮಾರು ಜನ ಇರ್ತಾರಪ್ಪ ಅವ್ರೇನು ಹಾಯದೇ ಹಾಯ್ತಾವ ಏನ ಅವ್ರು ಯಾವ ದೃಷ್ಟಿ ಹಾಯ್ ಅನ್ನೋದು ಅವ್ರಿಗೆ ಗೊತ್ತೇ ಆಗಿಲ್ಲ ಹಾಯ್ ಏನಾದ್ರೆ ನಮ್ಸ ಅಂತೀವಿ ಹಂಗೆ ಯಾವ್ದ್ರ ಕೋರ್ಟ್ ಸ್ಟೇ ಆಗಿದೆ ಅವರು ಯಥಾಸ್ಥಿತಿ ಮುಂದುವರಿತಾರೆ ಅದ್ರ ಹಾಗೆ ಆರೋಪ ಅಂತ ಹೇಳಿಕ್ಕಾಗಲ್ಲ ಆಗಲ್ಲ ಇನ್ನೂ ಅಂತಿಮವಾಗಿ ಫೈನಲ್ ಡಿಸಿಷನ್ ಬರ್ಬೇಕು ಬಂದ್ಬೇಕು ಈಗ ಅವರು ಮೆಂಬರ್ ಅದು ಕಠಿಣ ಯಾವಾಗ ಹೇಳ ನಮತ್ತೆ ಚರ್ಚೆ ಕೊಡೋದು ಮಾಡಬೇಕು ಯಾರು ವಕೀಲ ಜೋಡಿ ಮಾಡಬೇಕು ಅವ್ರು ಮಾಡಿ ಈಗ ಅವ್ರ ಸಲಹೆ ಮಾಡಿದಾಗ ನಾವೇ ದೂರ ಕೊಡಕ್ಕೆ ಹೇಳಿದೀವಿ ಅದು ಚರ್ಚೆ ಮಾಡಿ ಕೊಡೋ ಅಂತ